ಯಾವ್ಯಾವ ಐಟಮ್ ಮಾಡ್ತೀರಾ ಸರ್ ನೀವು?
ಸರ್ ಫಿಶ್ ಐಟಮ್ ಒಂದೇ.
ಅಂದರೆ ಫಿಶಲ್ಲಿ?
ಫಿಶಲ್ಲಿ ತವಾ ಫ್ರೈ, ಫಿಶ್ ಕಬಾಬು, ಮೀನು ನುಡಿ.
ಹಾಂ,
ತವಾ ಫ್ರೈ ಬಂದು ಜಿಲೇಬಿ, ಕ್ಯಾಟ್ಲಾಕ್ ಜಿಲೇಬಿ ತವಾ ಫ್ರೈಗೆ ಇದು, ಕಬಾಬ್ಗೆ ರವು, ರವು ಕಟ್ಲ, ಸಾಂಬಾರಿಗೆ ಜಿಲೇಬಿ.
ಅಂದರೆ ಇದು ನೀವು ಇವಾಗ ಮಾಡ್ತಾರಾ ಜಿಲೇಬಿ ಅಲ್ವಾ ತವಾ ಫ್ರೈಗೆ? ಹಾಂ, ಹ್ಞೂ. ಸಾಂಬಾರ್ಗೂ ಜಿಲೇಬಿ ಹಾಕ್ತೀರಾ?
ಹಾಂ
ತಲೆ ಫೇಮಸ್ ಅಂತೆ ನಿಮ್ಮ ಹೋಟ್ಲಲ್ಲಿ.
ಹೌದು, ಮೀನು ತಲೆಯೊಳಗೆ ಫೇಮಸ್ಸು ರವು.
ಯಾವ ತಲೆ ಹಾಕ್ತೀರಾ ಸರ್ ಅದಕ್ಕೆ?
ನಮ್ಮದು ಫ್ರೆಶ್ ಪೀಸೆ, ಬೆಳಗ್ಗೆ ಹಿಡ್ಕೊ ಬರ್ತಾರೆ. ಈಗ ನಾವು ರೆಡಿ ಮಾಡಿ 6 ಗಂಟೆ 7 ಗಂಟೆ ಇರ್ತಾನೆ ಲಾಸ್ಟು. 7 ಗಂಟೆ ಕ್ಲೋಸ್ ಆಗುತ್ತೆ ಮೀನು, 7 ಗಂಟೆ ಕ್ಲೋಸ್ ಆಗುತ್ತೆ.
7 ಗಂಟೆ ಕ್ಲೋಸ್ ಆಗುತ್ತೆ. ಅಂದರೆ ಇವಾಗ ಇವತ್ತು ಹಿಡಿದ್ರ ಮೀನ ಇದು?
ಹಾಂ, ಬೆಳಗ್ಗೆ ಹಿಡಿಯೋದು
ಟೈಮಿಂಗ್ ಸರ್ ಏನಿರುತ್ತೆ ಟೈಮಿಂಗ್ಸು?
ಸರ್ 1 ಗಂಟೆಗೆ ಶುರು ಆದರೆ 7 ಗಂಟೆ.
1 ಗಂಟೆಯಿಂದ 7 ಗಂಟೆ.
ಹಾಂ
ಡೈಲಿ ಎಷ್ಟು ಕೆಜಿ ಮೀನು ಹೋಗುತ್ತೆ ಸರ್?
ಸರ್, ಜಿಲೇಬಿ 80 ಕೆಜಿ ಗಂಟ ಹೋಯ್ತದೆ.
ಹ್ಞೂ.
ಕಬಾಬು 30 ಕೆಜಿ.
ಯಾವುದಾದಕ್ಕೆ ಎಷ್ಟೆಷ್ಟು ರೇಟ್ ಇದೆ ಸರ್
ಸರ್ ತವಾ ಫ್ರೈ ಬಂದು 60-70 ಒಂದು ಪೀಸ್ಗೆ,
ಒಂದು ಪೀಸ್? ಅಂದರೆ ನೀವೀಗ ಮಾಡ್ತಾ ಇರಲ್ಲ ಈ ಸೈಜು, ಈ ಸೈಜ್ 60 ರೂಪಾಯಿ.
60 ರೂಪಾಯಿ. ಹಾಂ, ದಪ್ಪ ಬಂದರೆ 70.
ಮೀನುಳಿ ಎಲ್ಲ
ಹಾಂ, ಮೀನುಳಿ 70 ರೂಪಾಯಿ ಸರ್ ಒಂದು ಪೀಸ್.
ಏನೇನು ಬರುತ್ತೆ ಮೀನುಳಿನಲ್ಲಿ?
ಅದು ಸಿಂಗಲ್ ಪೀಸು ಸೈಜ್ ತಗೊಂಡ್ರೆ 60 ರೂಪಾಯಿ, ಕಾಂಬೋ ಇಲ್ಲ.
ಸಿಂಗಲ್ ಪೀಸ್. ಹ್ಞೂ. ಇದು ಕಬಾಬು
ಕಬಾಬು 1/4 ಕೆಜಿ 100 ರೂಪಾಯಿ ಸರ್.
ಯಾವ್ದು ಜಾಸ್ತಿ ಹೋಗುತ್ತೆ ಸರ್ ನಿಮ್ಮಲ್ಲಿ?
ತವಾ ಫ್ರೈ ಕಬಾಬು ಎಲ್ಲ ಜಾಸ್ತಿ ಹೋಯ್ತದೆ, ಯಾವುದು ಉಳ್ಕೋದಿಲ್ಲ. ಸಂಜೆ ಗಂಟೆ ನಿಮ್ಗೆ
ಹ್ಞೂ, 7 ಗಂಟೆಗೆಲ್ಲ ಖಾಲಿ ಆಗ್ಬಿಟ್ಟಿರುತ್ತಾ?
ಎಲ್ಲ ಖಾಲಿ ಆಯ್ತದೆ, ಏನು ಉಳ್ಕೊಳ್ಳಲ್ಲ.